21 ಕಿಲೋಮೀಟ್ರ್ ಹೋಗೋಕ್ಕಾಗುತ್ತಾ ಪಿಕಪ್ಗೆ? ಫಸ್ಟ್ ಡ್ಯೂಟಿನೇ ಯಾಕೋ ಎಡ್ವರ್ಟ್ ಕೊಟ್ಟೈತಿ ಇವತ್ತು. ನಾನೇ ಕ್ಯಾನ್ಸಲ್ ಮಾಡಬೇಕಾ ಡ್ಯೂಟಿನ? ಮ್ಯಾಮ್, ಪ್ರೈಸ್ ಕಮ್ಮಿ ತೋರಿಸ್ತಾ ಇದೆ ಮ್ಯಾಮ್ ರ್ಯಾಪಿಡೋದಲ್ಲಿ.
Then cancel the ride.
Okay ma'am, please cancel the ride ma'am. Nagesh Gowda KH ಅಂತ. ಸೊ ಅವರು ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಮಾಡಾಕ್ತಾರೆ. So hi friends, welcome back to my YouTube channel. So ಇವತ್ತು ಗುರುವಾರ, ಟೈಮ್ ಮಧ್ಯಾಹ್ನ 3:45 ಆಗಿದೆ. ಸೊ ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಇವಾಗ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ, ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಒಂದು 2:30ಯಿಂದ ವೆಯ್ಟ್ ಮಾಡ್ತಾಯಿದ್ದೆ. 2:30, 2:45ರಿಂದ ಯಾವುದು ಡ್ಯೂಟಿ ಬಿದ್ದಿಲ್ಲ. ಒಂದು ಡ್ಯೂಟಿ ಕೊಟ್ಟಿದ್ದ ಯಲಹಂಕ ಬಂತು. ಅಯ್ಯಯ್ಯೋ, ಏನಿದು? 11 ಕಿಲೋಮೀಟ್ರ್ ಪಿಕಪ್ ಐತೆ, ಎತ್ಕೊಂಡ್ಬಿಟ್ನಲ್ಲ ನಾನು ಹೋಗಿ ಹೋಗಿ. ಒಬ್ಬ ಸದ್ಯ ಕೊಡಲಿಲ್ಲ. ನಾನು ನೋಡಲಿಲ್ಲ, ಯಲಹಂಕ ಅಂದ ತಕ್ಷಣ ಅಪಾರ್ಟ್ಮೆಂಟಿಂದ ಇರಬೇಕು ಅಂತ ಮ್ಯಾಚ್ ಕೊಟ್ಬಿಟ್ಟಿದ್ದೆ. ನೋಡಿದ್ರೆ 11.5 ಕಿಲೋಮೀಟ್ರ್ ಇತ್ತು ಪಿಕಪ್ಪು. ಪಿಕ್ ಅದು ಬರಲಿಲ್ಲದಿದ್ದೇ ಒಳ್ಳೇದಾಯಿತು. ಸೊ ಇವಾಗ ಹೋಗ್ತಾ ಇದ್ದೀನಿ ಮನೆ ಬಿಟ್ಟು. ಯಾವುದೋ ಡ್ಯೂಟಿ ಇಲ್ಲ ಅಂತ. ಅಯ್ಯೋ, ಕೊಟ್ಟೇ ಬಿಟ್ಟ. ಎಲ್ಲಿರೋದಪ್ಪ ಇದು? ಸೊನ್ನೆನಹಳ್ಳಿ. ನೋಡಿ ಇಲ್ಲಿ, ಕಸ್ಟಮರೇ ಕ್ಯಾನ್ಸಲ್ ಮಾಡಿದ್ರೆ ಒಳ್ಳೆಯದು. 11 ಕಿಲೋಮೀಟ್ರ್ ಪಿಕಪ್ಪು. ಯಾರೋ ಈಶಾ ಅಂತೆ ಹುಡುಗಿ. ಯಾವುದಿದು ಸೊನ್ನೆನಹಳ್ಳಿ ಎಲ್ಲಿರೋದು? ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನೋಡಬೇಕು. ಆದಿತ್ಯ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಎಲ್ಲೋ ನೋಡಿದ್ದೀನಿ. 21 ಕಿಲೋಮೀಟ್ರ್ ಐತೆ ಗುರು ಪಿಕಪ್ಪು. ಯಪ್ಪ, ಇಲ್ಲಿ ನೋಡಿ ನೋಡಿ, ಬೇಕಾದ್ರೆ uber ಆ್ಯಪ್ ತೋರಿಸ್ತೀನಿ. ಈಶಾ ನ್ಯಾವಿಗೇಟು ಕಂಟಿನ್ಯೂ. 21 ಕಿಲೋಮೀಟ್ರ್ ಐತೆ ಪಿಕಪ್ ಪಾಯಿಂಟು. ಸೈಕಿದು. ರಾಜನಕುಂಟೆ ಒಳಗಡೆ ಕಾಕೋಳು. ಯಪ್ಪ, ಕಾಕೋಳು ದಾಟಿ ಇದು. ಇದು ಹೆಂಗುರು ಕೊಡ್ತಾನೆ ಇಷ್ಟಿಷ್ಟು ದೂರ ಇಲ್ಲ, ಕಾಮಾಕ್ಷಿಪುರ ಅಂತೆ. ವಾ, ಸೈಕಿದು ನೋಡಿ, 21 ಕಿಲೋಮೀಟ್ರ್ ಪಿಕಪ್ಪು. ಏನು 325 ರೂಪಾಯಿ ಕೊಟ್ಟವನು 21 ಕಿಲೋಮೀಟ್ರ್ ಹೋಗೋಕ್ಕಾಗುತ್ತಾ ಪಿಕಪ್ಗೆ? ಕಸ್ಟಮರ್ಗೆ ಫೋನ್ ಮಾಡೋಣ ರೀ ಇವಾಗ. ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು, ಮೇಡಮ್ ಈ ಥರ ಇದೆ ಪಿಕಪ್ಪು, ಕ್ಯಾನ್ಸಲ್ ಮಾಡ್ಕೊಳ್ಳಿ, ಆಗಲ್ಲ ಅಂತಲೇ ಹೇಳ್ತೀನಿ. ಏನು uber ಅವನೇನು ತಲೆ ಹಿಡ್ಕೊಂಡು ಕೊಡ್ತಾವನೆ ಇಲ್ವೋ ಡ್ಯೂಟಿಗಳು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಏನೋ ಕೊಡ್ತಾಯಿದ್ದೀನಿ ಡ್ಯೂಟಿಗಳು ಅಂದ್ಬಿಟ್ಟು ಕೊಟ್ಟಂಗೆ ಕಾಣ್ತಾವನೆ. ಕಾಲೇ ಪಿಕ್ ಮಾಡ್ತಾ ಇಲ್ಲ ನೋಡಿ. ನೋಡೋಣ, ನಾರ್ಮಲ್ ಕಾಲ್ ಮಾಡ್ಬಿಡೋಣ, ಡಾಟಾ ಕಾಲ್ ಬಿಟ್ಬಿಟ್ಟು.
ಸೊ ರಿಂಗ್ ಆಗ್ತಾಯಿದೆ. ಆದರೂ 21 ಕಿಲೋಮೀಟ್ರ್ ಪಿಕಪ್, ಫಸ್ಟು ಟೈಮ್ ಈ ಥರ ಡ್ಯೂಟಿ ಬಿದ್ದಿರೋದು. 21 ಕಿಲೋಮೀಟ್ರ್ ಪಿಕಪ್ ಇರುತ್ತೆ, ಎಷ್ಟೊಂದು ಎಷ್ಟು ದೂರದಿಂದ ಕನೆಕ್ಟ್ ಆಗುತ್ತೆ ಅಂತಲೇ ಗೊತ್ತಿಲ್ಲ ನನಗೆ. ನಾನು ಎಂಥ ದಡ್ಡ ಮ್ಯಾಚ್ ಕೊಟ್ಟಿರೋನು. ಆ ಡ್ರಾಪ್ ಲೊಕೇಶನ್ಗಿಂತ ಪಿಕಪ್ ಲೊಕೇಶನ್ನೇ ಜಾಸ್ತಿ ದೂರ ಆಗೋಗೈತೆ. ಕಸ್ಟಮರ್ ಕಾಲೇ ಪಿಕ್ ಮಾಡ್ತಾ ಇಲ್ವಲ್ಲ. ನೋಡಿ, ಕಾಲ್ ಮಾಡ್ತಾಯಿದ್ದೀನಿ, ಕಾಲೇ ಪಿಕ್. ಫಸ್ಟ್ ಡ್ಯೂಟಿನೇ ಯಾಕೋ ಎಡ್ವರ್ಟ್ ಕೊಟ್ಟೈತಿ ಇವತ್ತು. ಸರಿ ಇಲ್ಲ ಟೈಮ್ ಇವತ್ತು ಯಾಕೋ. ಕಾಲೇ ಪಿಕ್ ಮಾಡ್ತಾ ಇಲ್ಲ ಕಸ್ಟಮರು. ನಾನೇ ಕ್ಯಾನ್ಸಲ್ ಮಾಡಬೇಕಾ ಡ್ಯೂಟಿನ? ಸುಮ್ಮನೆ ನಾವು ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲೇಷನ್ ರೇಟ್ ಜಾಸ್ತಿ ಆಗೋಗುತ್ತೆ. ನೋಡಿ, ಕಾಲೇ ಪಿಕ್ ಮಾಡ್ತಾ ಇಲ್ಲ. ಎಷ್ಟೊತ್ತಾಯ್ತು, ರಿಂಗ್ ಆಗ್ತಾನೆ ಐತೆ ಇನ್ನು. ಆದಿತ್ಯ ಕಾಮಾಕ್ಷಿಪುರ, ಸೊನ್ನೆನಹಳ್ಳಿ. "Your ride may cancel this trip if you don't head to pickup spot" ಅಂತ. ಏನು ಪಿಕಪ್ ಸ್ಪಾಟಿಗೆ ಹೋಗೋದು ಹೋಗ್ಬೋದು? 12 ಕಿಲೋಮೀಟ್ರ್, 21 ಕಿಲೋಮೀಟ್ರ್ ಪಿಕಪ್ ಕೊಟ್ಬಿಟ್ಟು ಪಿಕಪ್ ಸ್ಪಾಟ್ಗೆ ಹೋಗು ಅಂದರೆ ಎಲ್ಲಿಂದ ಹೋಗೋಣ? ಸೊ ಕಸ್ಟಮರ್ ಕಾಲ್ ಪಿಕ್ ಮಾಡ್ತಾ ಇಲ್ಲ. "Pickup wasn't worth it" ಅಂತ ಕೊಟ್ಬಿಟ್ಟು ಟ್ರಿಪ್ ಕ್ಯಾನ್ಸಲ್ ಮಾಡಿದೆ ನಾನೇ. ಸೊ ಬನ್ನಿ, ಮುಂದೆ ಹೋಗೋಣ, ನೋಡೋಣ. ಮತ್ತೆ ಇಂಥದ್ದೇ ಟ್ರಿಪ್ ಕೊಡ್ತಾನೆ ಇಲ್ಲ ಯಾವ್ದಾರು ಒಳ್ಳೆ ಟ್ರಿಪ್ ಕೊಡ್ತಾನೆ ಇಲ್ಲ ಹತ್ರ ಪಿಕಪ್ ಇರೋದು ಅಂತ. ಸೊ ಮತ್ತೆ ಡ್ಯೂಟಿ ಬಿದ್ಮೇಲೆ ಸಿಗ್ತೀನಿ. ಸೊ ಏರ್ಪೋರ್ಟ್ ಅದು.
Hello.
Hello.
Yes.
Ma'am, Rapido book ಮಾಡಿದ್ರ ನಾವು?
Yes, Rapido.
Ma'am, price ಕಮ್ಮಿ ತೋರಿಸ್ತಾ ಇದೆ ಮ್ಯಾಮ್ ರ್ಯಾಪಿಡೋದಲ್ಲಿ. So hello.
The price is showing 402.
Yeah, ma'am, it showing less. I have a meter in my vehicle. If you are okay, I will come with a meter taxi, ma'am.
Meter.
As per the government rules, as per the government rules, Yes, ma'am.
No, But But the price is given 402 in the Rapido.
Yes, ma'am. Yes, ma'am. As per the government rules, 24 rupees per kilometer will be taken for the cabs. So if you are okay, I'll be coming in that price, ma'am.
Will you come in 20 that 402 rupees or not?
No, no, ma'am.
Then cancel the ride.
Okay, ma'am. Please cancel the ride, ma'am.
ಸೊ ನೋಡಿದ್ರಲ್ಲ, 402 ರೂಪಾಯಿ ತೋರಿಸ್ತಾ ಇದೆ. ಮೀಟ್ರ್ ಟ್ಯಾಕ್ಸಿ ಲೆಕ್ಕದಲ್ಲಿ ನಾವು ಹಾಕೊಂಡೋದ್ರೆ ಮೆಜೆಸ್ಟಿಕ್ ರಾಜನಕುಂಟೆಯಿಂದ 600 ರೂಪಾಯಿ ಆಗುತ್ತೆ. ಸೊ 600 ರೂಪಾಯಲ್ಲಿ ಇವಾಗ ಮೊನ್ನೆ ನಿಮಗೆಲ್ಲ ಗೊತ್ತಿರ್ಬೋದು, ನಾಗೇಶ್ ಗೌಡ KH ಅಂತ. ಸೊ ಅವರು ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಮಾಡಾಕ್ತಾರೆ. ಅವರು ಟೋನರ್ ಆ್ಯಪ್ ಯೂಸ್ ಮಾಡ್ಕೊಂಡೆ, ಟೌನರ್ ಆ್ಯಪ್ ಯೂಸ್ ಮಾಡ್ಕೊಂಡೇ ವೀಡಿಯೋಸ್ ಮಾಡೋದು. ಅವರು ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು ಕೇಳ್ತಾರೆ. ಸೊ ನಾನು ಅದೇ ಕೆಲಸ ಮಾಡಿದ್ದು ಇವಾಗ. ಸೊ ಟೌನರ್ ಆ್ಯಪಲ್ಲಿ 600 ರೂಪಾಯಿ ಆಗುತ್ತೆ. ಮೀಟ್ರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ 24 ರೂಪಾಯಿ 1 ಕಿಲೋಮೀಟ್ರ್ ಅಂದರೆ 600 ರೂಪಾಯಿ ಆಗುತ್ತೆ. ಮೆಜೆಸ್ಟಿಕ್ಕಿಗೆ ಇಲ್ಲಿಂದ 25 ಕಿಲೋಮೀಟ್ರ್ ಇದೆ. ಸೊ ಆ ರೇಟ್ ಕೇಳಿದ್ರೆ ಬರಲ್ಲ ಅಂದರು ಕಸ್ಟಮರು. ಸೊ ಕ್ಯಾನ್ಸಲ್ ಮಾಡೋಕೆ ಹೇಳಿದ್ದೀನಿ. 200 ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ. ಸೊ ನೋಡಿ, ಕ್ಯಾನ್ಸಲ್ ಮಾಡಿದ್ರು ಕಸ್ಟಮರ್ ಇವಾಗ ಆರ್ಡರ್ನ. ಸೊ ಹಿಂಗೆ 200 200 ರೂಪಾಯಿ ಗೌರ್ಮೆಂಟ್ ಲೆಕ್ಕದ ಪ್ರಕಾರ ಒಪ್ಕೊಳಲ್ಲ ಯಾರು ಕಸ್ಟಮರ್ಗಳು. ಸೊ ಹಿಂಗಾದಾಗ ನಮಗೇನು ವರ್ಕೌಟ್ ಆಗುತ್ತೆ? ಇಲ್ಲಿಂದ ಮೆಜೆಸ್ಟಿಕ್ 25 ಕಿಲೋಮೀಟ್ರಿಗೆ ನಾನು 400 ರೂಪಾಯಿಗೆ ಹೋಗ್ಬೇಕು ಅಂದರೆ ಹೆಂಗಾಗುತ್ತೆ? ಅಟ್ಲೀಸ್ಟ್ 20 ರೂಪಾಯಿ 1 ಕಿಲೋಮೀಟ್ರ್ ಸಿಕ್ಕಿಲ್ಲ ಅದು ಹೋಗೋಣ ಅನ್ನೋಕ್ಕೆ. ಸೊ ನೋಡಿ, ಈ ಥರ ಕ್ಯಾನ್ಸಲ್ ಆಯಿತು ಡ್ಯೂಟಿ. ಹಿಂಗಾಗ್ತವೆ. ಮಾತಾಡಿ ಕಸ್ಟಮರ್ ಹತ್ರ, ಕೇಳೋದೇನೂ ತಪ್ಪಿಲ್ಲ, ನಮ್ಮ ರೈಟ್ಸ್ ಅದು, ನಾವು ಕೇಳಲೇಬೇಕು. ಯಾಕಂದರೆ ನಮ್ಮ ಗಾಡಿ ನಾವು ಬಂಡವಾಳ ಹಾಕಿ ದುಡಿತಾರೋರು ಅಂದಾಗ ಅವ್ರು ಕೊಟ್ಟಿದ್ದ ರೇಟಿಗೆ ನಾವು ಹೋಗೋಕ್ಕಾಗಲ್ಲ. ನಮ್ಮ ರೈಟ್ಸ್ ಇದೆ, ನಾವು ಕೇಳಲೇಬೇಕು. ಕೇಳಿ ಕಸ್ಟಮರ್ಸ್, ಕೆಲವ್ರು ಒಪ್ಕೊತಾರೆ, ಕೆಲವ್ರು ಒಪ್ಕೊಳಲ್ಲ. ಒಪ್ಕೊಳಲ್ಲ ಕ್ಯಾನ್ಸಲ್ ಮಾಡೋಕೆ ಹೇಳಿ, ಈಸಿ, ಏನೂ ಇಶ್ಯೂ ಇಲ್ಲ. ಬಟ್ ಬಿಡೋಕೆ ಹೋಗಬೇಡಿ, ಸುಮ್ಮನೆ ಲಾಸ್ ಮಾಡ್ಕೊಂಡು ಯಾರು ಗಾಡಿ ಓಡಿಸೋಕೆ ಹೋಗಬೇಡಿ. ಸೊ ಇವಾಗ ಊಬರಲ್ಲಿ ಒಂದು ಡ್ಯೂಟಿ ಪಿಕ್ ಮಾಡಿದೆ. ಊಬರಲ್ಲಿ ಡ್ಯೂಟಿ ಪಿಕ್ ಮಾಡಿದಾಗ 3 ಕಿಲೋಮೀಟ್ರ್ ಪಿಕಪ್ ಪಾಯಿಂಟ್ ತೋರಿಸಿತ್ತು ನನಗೆ. ಸೊ ಓಕೆ ಅಂದ್ಬಿಟ್ಟು ಮ್ಯಾಪ್ ಓಪನ್ ಮಾಡಿದ್ರೆ 5 ಕಿಲೋಮೀಟ್ರ್ ತೋರಿಸ್ತೈತೆ. 10 ಕಿಲೋಮೀಟ್ರ್ ಡ್ರಾಪ್ ಇದೆ ಪಿಕಪ್ ಪಾಯಿಂಟಿಂದ. ಅದಕ್ಕೆ ಅವ್ನು ಕೊಡ್ತಾ ಇರೋದು ಬಂದ್ಬಿಟ್ಟು 198 ರೂಪಾಯಿ. ಅದರಲ್ಲಿ ನಾನು 5 ಕಿಲೋಮೀಟ್ರ್ ಪಿಕಪ್ಗೆ ಹೋದರೆ, ಇವತ್ತು ಊಬರಲ್ಲಿ ಯಾಕೆ ಹಿಂಗೆ ಮಾಡ್ತಾನೆ ಅಂತ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಪಿಕಪ್ ಮಾತ್ರ 5-5 ಕಿಲೋಮೀಟ್ರ್, ಅವಾಗಲೇ 22 ಕಿಲೋಮೀಟ್ರ್ ಕೊಟ್ಟ, ಇವಾಗ ನೋಡ್ರೆ 5 ಕಿಲೋಮೀಟ್ರ್ ಕೊಡ್ತಾವನೆ. ಡ್ಯೂಟಿಗಳು ಹಿಂಗೆ ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರೆ ಆ ಡ್ಯೂಟಿ ಕೊಡೋದನ್ನು ನಿಲ್ಲಿಸ್ಬಿಡ್ತಾನೆ. ಪಿಕಪ್ ಮಾತ್ರ ಇಷ್ಟು ಲಾಂಗ್ ಲಾಂಗ್ ಪಿಕಪ್ ಆಗ್ತಾ ಇದ್ದಾನೆ. ಅದು ಏನಾಯ್ತೋ ಗೊತ್ತಿಲ್ಲ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಲಾಂಗ್ ಪಿಕಪ್ಗಳು ಮಾಡ್ತಾನೆ. ನೋಡಿ, ಇಲ್ಲಿ ಕೊಡ್ತಾರ ರೇಟ್ ಹೆಂಗೈತೆ. 25 ಕಿಲೋಮೀಟ್ರು 391 ರೂಪಾಯಿ ಕೊಡ್ತಾನೆ. ಎಲ್ಲಿಗೆ? ಮೆಜೆಸ್ಟಿಕ್ಗೆ. ಸೊ ಅದ್ರಲ್ಲಿ 402 ರೂಪಾಯಿ ಬಂತು ಅಂತ ಕ್ಯಾನ್ಸಲ್ ಮಾಡ್ತಿದ್ದೀನಿ ಕಸ್ಟಮರ್ ಹತ್ರ. ಇದ್ರಲ್ಲಿ ನೋಡ್ರೆ 391 ರೂಪಾಯಿ ಕೊಡ್ತಾವ್ರೆ. ಅದು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾವ್ರೆ ಇವರು, ಅದು ಎಷ್ಟು ರೂಪಾಯಿ ಕಿಲೋಮೀಟ್ರ್ ಅಂತ ಕೊಡ್ತಾವ್ರೋ ಗೊತ್ತಾಗ್ತಾನೆ ಇಲ್ಲ ನಮಗಂತೂ. ಸಿಕ್ಕಾಪಟ್ಟೆ ರೇಟ್ ಕಮ್ಮಿಯೇ ಮಾಡಿದ್ದಾನೆ ಇವಾಗ ಮಾತ್ರ. ನಿಜವಾಗ್ಲೂ ರೇಟ್ ತುಂಬ ಕಮ್ಮಿ ಕೊಡ್ತಾ ಇದ್ದಾನೆ. ನೋಡಿ, 6 ಕಿಲೋಮೀಟ್ರ್ ಪಿಕಪ್ಪು, ಅಲ್ಲಿಗೆ 17 ಕಿಲೋಮೀಟ್ರ್ ಆಗುತ್ತೆ ಟೋಟಲು. 17 ಕಿಲೋಮೀಟ್ರ್ 191 ರೂಪಾಯಿ ಕೊಡ್ತಾವನೆ. ಸೊ ಫ್ರೆಂಡ್ಸ್, ಅಲ್ಲಿ ಡ್ಯೂಟಿ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ಫಸ್ಟ್ ಡ್ಯೂಟಿ ಸಿಂಗನಾಯಕನಹಳ್ಳಿಯಿಂದ ಇದಕ್ಕೆ ಎಲ್ಲಂದರೆ ಚಿಕ್ಕಜಾಲ ಡ್ಯೂಟಿ ಬಿದ್ದಿದ್ದು. ಅದಕ್ಕೆ 295 ರೂಪಾಯಿ ಕೊಟ್ಟ ಸಿಂಗನಾಯಕನಹಳ್ಳಿಯಿಂದ. ಎಷ್ಟು ಕಿಲೋಮೀಟ್ರ್ ಆಗಿದೆ ಅಂದರೆ 16, 16.5 ಕಿಲೋಮೀಟ್ರು, 40 ನಿಮಿಷ ಟೈಮ್ ಆಗಿದೆ. ಸೊ ಅದು ಬಂದ್ಬಿಟ್ಟು ನನಗೆ ಕೊಟ್ಟಿದ್ದು ಊಬರಲ್ಲಿ. ಅದಾದಮೇಲೆ ಡ್ಯೂಟಿಗಳು ಬೀಳ್ತಾಯಿತ್ತು, ಡ್ಯೂಟಿ ಬಿದ್ದಿಲ್ಲ ಅಂತ ಏನಿಲ್ಲ, ಡ್ಯೂಟಿಗಳು ತುಂಬ ಬೀಳ್ತಾಯಿತ್ತು. ಅದರ ರೇಟ್ ಯಾವುದೂ ಕೊಡ್ತಾ ಇರಲಿಲ್ಲ, ತುಂಬ ಕಮ್ಮಿ ಕೊಡ್ತಾ ಇದ್ದ ರೇಟು. ಸೊ ಹಂಗಾಗಿ ನಾನು ಯಾವುದೂ ಎತ್ಕೊಂಡಿರಲಿಲ್ಲ. ಆಮೇಲೆ ಮತ್ತೆ 8:12ಕ್ಕೆ ಓಲಾದಲ್ಲಿ ಒಂದು ಡ್ಯೂಟಿ ಬಿತ್ತು. ಅದು ಬಂದ್ಬಿಟ್ಟು ಟೋಲ್ ಇದೆಯಲ್ಲ, ಏರ್ಪೋರ್ಟ್ ಟೋಲ್, ಅಲ್ಲಿಂದ ಲೆಫ್ಟು ಒಳಗಡೆ. ಸೊ ಅದು ನಾನಿದ್ದಿದ್ದ ಲೊಕೇಶನ್ನಿಂದ ಆಲ್ಮೋಸ್ಟ್ ಒಂದು 4.5 ಕಿಲೋಮೀಟ್ರ್ ಇತ್ತು ಪಿಕಪ್ಪು. ಸೊ ಪರವಾಗಿಲ್ಲ, ರೇಟ್ ಚೆನ್ನಾಗಿ ಕೊಟ್ಟಿದ್ದೆ ಆ್ಯಕ್ಚುಲಿ. 8.5 ಕಿಲೋಮೀಟ್ರಿಗೆ 393 ರೂಪಾಯಿ ಕೊಟ್ಟಿದ್ದಾನೆ, 392 ರೂಪಾಯಿ 33 ಪೈಸೆ, 14 ನಿಮಿಷ ಅಷ್ಟೇ ಆಗಿರೋದು. ಸೊ ಹಂಗಾಗಿ ಆ ಡ್ಯೂಟಿ ಎತ್ಕೊಂಡೆ. ಆ ಡ್ಯೂಟಿ ಎತ್ಕೊಂಡು ಇವಾಗ ಹುಣಸ್ಮಾರನಹಳ್ಳಿ ಕಸ್ಟಮರ್ನ ಡ್ರಾಪ್ ಮಾಡಿಬಿಟ್ಟು ಮುಂದೆ ಯಲಹಂಕ ಸೈಡ್ ಹೋಗ್ತಾ ಇದ್ದೀನಿ. ಸೊ ಎರಡು ಡ್ಯೂಟಿ ಆಗಿದೆ. ಇವತ್ತು ನೈಟೆಲ್ಲ ಮಾಡಬೇಕು ಅಂತಲೇ ಬಂದಿರೋದು. ರೇಟ್ ಕೊಡ್ತಾ ಇಲ್ಲ ಅಂದಾಗ ಸುಮ್ಮನೆ ಎತ್ಕೊಂಡು ಹೋಗಿ ಮಾಡೋದು ವೇಸ್ಟು. ಸೊ ರೋಡ್ ಆದರೂ ಖಾಲಿ ಇತ್ತು ಅಂದರೆ ಓಕೆ, ರೇಟ್ ಕಮ್ಮಿ ಕೊಟ್ಟು ರೋಡ್ ಖಾಲಿ ಇರುತ್ತೆ, ಗ್ಯಾಸ್ ಏನು ಅಷ್ಟೊಂದು ಹೋಗಲ್ಲ ಅಂದ್ಬಿಟ್ಟು ಓಡಾಡ್ಬಿಡ್ಬೋದು ಎತ್ಕೊಂಡು. ಈ ಪೀಕ್ ಅವರ್ಸಲ್ಲಿ ಅವ್ನು ಈ ಥರ ರೇಟ್ ಕೊಟ್ಟರೆ ಬರಲ್ಲ, ಅದು ವರ್ಕೌಟ್ ಆಗಲ್ಲ. ಆಮೇಲೆ ಊಬರ್ ಗೋ ನಾನ್ AC ಮಾತ್ರ ಇರೋದು, ಪ್ರೀಮಿಯರು ಅದೆಲ್ಲ ಯಾವುದೂ ಬಂದಿಲ್ಲ ನನ್ನ ದಿನ ಊಬರ್ ಐಡಿಲಿ. ಸೊ ಊಬರ್ ಐಡಿ ಕೂಡ ಒಂದು ಏನೋ ಒಂದು ಮಾಡಿದ್ದೀನಿ, ಅದೇನು ಅಂತ ಹೇಳೋಕ್ಕಾಗಲ್ಲ. ಊಬರ್ ಐಡಿ ಹೆಂಗೆ ಬಂತು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಅದನ್ನು ಡಿಸ್ಕ್ಲೋಸ್ ಮಾಡಲ್ಲ, ಊಬರ್ ಐಡಿ ಹೆಂಗೆ ಬಂತು ಏನು ಅಂತ. ಸೊ ಇವಾಗ ಮತ್ತೆ ಮುಂದೆ ಎಲ್ಲಾದರೂ ಹೋಗ್ಬಿಟ್ಟು ಬಾಗ್ಲೂರು ಕ್ರಾಸ್ ಹತ್ರ ಎಲ್ಲಾದರೂ ಗಾಡಿ ಹಾಕ್ಕೊಂಡು ಕುತ್ಕೊಳ್ತೀನಿ, ನೋಡೋಣ ಮತ್ತೆ ಅಲ್ಲಿಂದ ಏನಾದ್ರು ಡ್ಯೂಟಿ ಬೀಳ್ತಾವ, ಎಲ್ಲಿಗೆ ಬೀಳುತ್ತೆ, ರೇಟ್ ಹೆಂಗೆ ಕೊಡ್ತಾನೆ ಏನು ಅಂತ. ಆಮೇಲೆ ಊಬರಲ್ಲಿ ಡ್ರೈವ್ ಪಾಸ್ ಕೂಡ ತೋರಿಸ್ತಾ ಇಲ್ಲ ನಂದು, ಡ್ರೈವ್ ಪಾಸ್ ಕೂಡ ಅಪ್ಲೈ ಆಗಿಲ್ಲ ಇನ್ನು. ಸೊ ನೋಡೋಣ ನೆಕ್ಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ಏನು ಅಂತ. ನಮ್ಮ ಯಾತ್ರೆಯಲ್ಲಿ ಮೊದಲು ಚೆನ್ನಾಗಿ ಕೊಡ್ತಾ ಇದ್ದ ರೇಟು, ಇವಾಗ ಅವನು ಕಲ್ತ್ಬಿಟ್ಟವನೆ. ಅವನು ಇವಾಗ 15 ರೂಪಾಯಿ 16 ರೂಪಾಯಿ ಕಿಲೋಮೀಟ್ರ್ ಕೊಡೋ ಥರ ಮಾಡ್ಕೊಂಬಿಟ್ಟವನೆ, ಮಾಡ್ತಾವನೆ. ಸೊ ನೋಡೋಣ ನೆಕ್ಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ. ರೇಟ್ ಚೆನ್ನಾಗಿ ಸಿಕ್ಕರೆ ಎತ್ಕೊಂಡು ಮಾಡೋಣ, ಇಲ್ಲ 10 ಗಂಟೆ ಮೇಲೆ ರೋಡ್ ಖಾಲಿ ಇರುತ್ತೆ, ಹೆಂಗೆ ಸಿಕ್ಕರೆ ಎತ್ಕೊಂಡು ಮಾಡ್ಬೋದು. ಇವಾಗ ಇನ್ನೂ 8:25 ಟೈಮು. ಸೊ ಇವಾಗಿನ್ನ ಟ್ರಾಫಿಕ್ ಇರುತ್ತೆ, ಹಂಗಾಗಿ ರೇಟ್ ಕಮ್ಮಿ ಕೊಟ್ಟರೆ ಎತ್ಕೊಂಡು ಮಾಡೋದು ವರ್ತಿಲ್ಲ. ಸೊ ಆ ಡ್ಯೂಟಿ ಆದಮೇಲೆ ನನಗೆ ಮತ್ತೆ ಯಲಹಂಕ ಓಲ್ಡ್ ಟೌನು ಸಂತೆ ಸರ್ಕಲ್ ಹತ್ರ, ಸೊ ಅಲ್ಲಿಂದ ಇದಕ್ಕೆ ಬಿತ್ತು ಡ್ಯೂಟಿ, ಹೆನ್ನೂರು. ಓಕೆ, ಹೆನ್ನೂರಿಗೆ ಬಿತ್ತು, ಹೆನ್ನೂರೊಂದು ಇದು ಪಬ್ಗೆ. ಸೊ ಅಲ್ಲಿ ಡ್ರಾಪ್ ಮಾಡಿ ಆಮೇಲೆ ಊಟ ಮಾಡಿಕೊಂಡು ವೇಟ್ ಮಾಡ್ತಾಯಿದ್ದೆ. ಮತ್ತು ಅಲ್ಲಿಂದ ಮತ್ತೆ ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಬಂದ್ಬಿಟ್ಟು ಚಿಕ್ಕಗುಬ್ಬಿಗೆ ಬಿತ್ತು. ಕರ್ಕೊಂಬಂದು ಕಸ್ಟಮರ್ನ ಇವಾಗ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಎಂಥ ಜಾಗದಲ್ಲಿ ಬುಕ್ಕಿಂಗ್ ಎತ್ಕೊಂಡಿದ್ದೀನಿ ನಾನು, ಪಿಕಪ್ ಎಂಥ ಜಾಗದಲ್ಲಿ ಐತೆ ಅಂತ. ಟೈಮ್ 12:30 ಆಗಿದೆ. ಜಾಗ ನೋಡಿದ್ರೆ ಹಿಂಗೈತೆ ರೋಡಿದು. ಈ ಜಾಗದಿಂದ ಅದು ಯಾರು ಬುಕ್ ಮಾಡೋರು ಏನೋ ಗೊತ್ತಿಲ್ಲ. ಅದು ಗೋ ಪ್ರಿಯಾರಿಟಿಲಿ ಬಂದಿರೋದು ಊಬರಲ್ಲಿ. ನೋಡಿ ಹೋಗ್ತಾ ಇದ್ದೀನಿ. ಸೊ ಡ್ರಾಪ್ ಮಾಡಾದ್ಮೇಲೆ ಮತ್ತೆ ಬಿಗ್ ಬ್ರಿಸ್ಕ್ ಕೆಫೆ ಅಲ್ಲಿಗೆ ಒಂದು ಡ್ಯೂಟಿ ಬಿತ್ತು. ಸೊ ಅದನ್ನು ಡ್ರಾಪ್ ಮಾಡಿದೆ, ಕಸ್ಟಮರ್ನ ಅಲ್ಲಿ ಡ್ರಾಪ್ ಮಾಡಿ ಕುತ್ಕೊಂಡಿದ್ದೆ ಹಂಗೆ ವೇಟ್ ಮಾಡಿಕೊಂಡು. ಅಲ್ಲಿಂದ ಮತ್ತೆ ಇದ್ರ ಹತ್ರ ಯಾವುದು ನಾಗವಾರ ಫ್ಲೈಓವರ್ ಹತ್ತತ್ರ ಆಲ್ಮೋಸ್ಟ್ ಅಲ್ಲಿ ಒಂದು ಡ್ರಾಪ್ ಸಿಕ್ತು.
ಅದನ್ನು ಡ್ರಾಪ್ ಮಾಡಿದೆ ರ್ಯಾಪಿಡೋದಲ್ಲಿ. ಅಲ್ಲಿಂದ ಮತ್ತೆ ಊಬರಲ್ಲಿ ಒಂದು ಡ್ಯೂಟಿ ಸಿಕ್ತು. ಅದು 2 ಕಿಲೋಮೀಟ್ರ್ ಪಿಕಪ್ ಇತ್ತು. ಸೊ ಹೋಗಿ ಅವ್ರನ್ನ ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ. ಇವಾಗ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಇದ್ದೀನಿ. ಸೊ ಎಷ್ಟೋ ತನಕ ಯಾವುದೂ ಡ್ಯೂಟಿ ಇರಲಿಲ್ಲ, ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೆ. ಇವಾಗ ಸಂಜೀವಿನಿ ನಗರ ಒಂದು ಡ್ಯೂಟಿ ಬಿದ್ದಿದೆ ಕೊಡಿಗೆಹಳ್ಳಿ ಹತ್ರ. ಸೊ ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. 800 ಮೀಟ್ರ್ ಇದೆ ಇನ್ನು ಪಿಕಪ್ಪು. ನೋಡ್ತಾ ಇರ್ಬೋದು. ಇಲ್ಲೇ ನಾಗವಾರ ವೀರಣ್ಣಪಾಳ್ಯ ಫ್ಲೈಓವರ್ ಕೆಳಗಡೆ ಹಾಕ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೆ. ಸೊ ಇದು 102 ರೂಪಾಯಿ ಇದೆ. ಹಗ್ಲೊತ್ತಲ್ಲಂತೂ ರೇಟ್ ಕೊಡಲ್ಲ, ಅಟ್ಲೀಸ್ಟ್ ನೈಟ್ ಟೈಮಲ್ಲಾದರೂ ರೇಟ್ ಕೊಡ್ಬೇಕು ತಾನೆ. ನೈಟ್ ಟೈಮಲ್ಲೂ ಹಗ್ಲೊತ್ತಲ್ಲಿ ಏನು ರೇಟ್ ಕೊಡ್ತಾನೋ ಅದೇ ರೇಟೇ ಕೊಡ್ತಾನೆ. ರೋಡ್ ಖಾಲಿ ಇರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನೈಟ್ ಮಾಡಬೇಕಷ್ಟೇ, ರೇಟ್ ಕೊಡ್ತಾನೆ ಅಂತೆಲ್ಲ ಮಾಡಬಾರ್ದು ನೈಟ್ ಹೊತ್ತು. 9 ಕಿಲೋಮೀಟ್ರ್ ಐತೆ, ಪಿಕಪ್ 2 ಕಿಲೋಮೀಟ್ರು. ಸೊ ಅಲ್ಲಿಗೆ ಆಲ್ಮೋಸ್ಟ್ 11 ಕಿಲೋಮೀಟ್ರ್, 11, 11.5 ಕಿಲೋಮೀಟ್ರ್ ಆಗುತ್ತೆ. 128 ರೂಪಾಯಿ ಕೊಡ್ತಾನೆ. ಅಲ್ಲಿಗೆ 11 ರೂಪಾಯಿ ಕಿಲೋಮೀಟ್ರೇನೋ ಬೀಳುತ್ತೆ ಅಷ್ಟೇ ಅವ್ನು ಕೊಡ್ತಾರ ಲೆಕ್ಕ. ಸೊ ಕೊಡಿಗೆಹಳ್ಳಿ ಗೇಟ್ ಇದ್ರ ಹತ್ರ ಕೂತ್ಕೊಂಡಿದ್ದಾಗ ಮಾಲ್ ಆಫ್ ಏಷ್ಯಾಯಿಂದ ಅಟ್ಟೂರ್ ಲೇಔಟ್ ಒಂದು ಡ್ಯೂಟಿ ಬಿತ್ತು. ಸೊ ಕಸ್ಟಮರ್ನ ಕರ್ಕೊಂಬಂದು ಅಟ್ಟೂರ್ ಲೇಔಟ್ ಅಲ್ಲ, ಡಾಬಾ ಕ್ರಾಸ್ ಆ್ಯಕ್ಚುಲಿ, ಡಾಬಾ ಕ್ರಾಸಿಗೆ ಡ್ರಾಪ್ ಮಾಡಿದೆ. ಸೊ ಡ್ರಾಪ್ ಮಾಡಿಬಿಟ್ಟು ಇವಾಗ ವಾಪಸ್ ಮತ್ತೆ ಯಲಹಂಕ ಕಡೆ ಹೋಗ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಟೈಮ್ ಇವಾಗ 3 ಗಂಟೆ 1 ನಿಮಿಷ ಆಗಿದೆ. ಇವಾಗ ಏರ್ಪೋರ್ಟ್ಗೊಂದು ಡ್ಯೂಟಿ ಬಿತ್ತು. ಸೊ ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಏನಪ್ಪ ನೈಟೆಲ್ಲ ಏರ್ಪೋರ್ಟ್ಗೊಂದು ಡ್ಯೂಟಿ ಬಿದ್ದಿಲ್ಲ ಅಂತ. ಒಂದು ಡ್ಯೂಟಿ ಇವಾಗ ಬಿತ್ತು ಏರ್ಪೋರ್ಟ್ಗೆ. ಸೊ ಪಿಕಪ್ ಬಂದ್ಬಿಟ್ಟು 4.5 ಕಿಲೋಮೀಟ್ರ್ ಇದೆ. ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ವಿದ್ಯಾರಣ್ಯಪುರ ಅಂತ ತೋರಿಸ್ತು. ಸೊ ಕಸ್ಟಮರ್ನ ಕರ್ಕೊಂಬಂದು ಟರ್ಮಿನಲ್ 1 ಡ್ರಾಪ್ ಮಾಡಿದೆ. 619 ರೂಪಾಯಿ ತೋರಿಸ್ತು ಬಿಲ್ ನನಗೆ. ಸೊ 750 ರೂಪಾಯಿ ಕಸ್ಟಮರ್ ಪೇ ಮಾಡಿದ್ದಾರೆ. ಸೊ ಎಕ್ಸ್ಟ್ರಾ ಪೇ ಮಾಡಿದ್ದು ಟೋಲ್ಗಾಯಿತು ಅಂತ ಅಂದ್ಕೊಂಬಿಟ್ಟು 619 ರೂಪಾಯಿ ಸಿಕ್ತು ಇವಾಗ ಏರ್ಪೋರ್ಟ್ ಡ್ಯೂಟಿಲಿ. ಇವಾಗ ಏರ್ಪೋರ್ಟಿಗೆ ಬಂದಿದ್ದಕ್ಕೆ ಟೈಮ್ ಇವಾಗ 3:46. ನೋಡಿ ಫ್ರೆಂಡ್ಸ್, ಏರ್ಪೋರ್ಟಲ್ಲಿ ಬೆಳಗ್ಗೆ 4 ಗಂಟೆ ಕ್ಯೂ ಇದೆಲ್ಲ. ಟೈಮ್ ಇವಾಗ 4 ಗಂಟೆ. 6 ಗಂಟೆ ತನಕ ಯಾವುದೂ ಲ್ಯಾಂಡಿಂಗ್ ಇಲ್ಲ ಫ್ಲೈಟು ಟರ್ಮಿನಲ್ 1ನಲ್ಲಿ. 6 ಗಂಟೆಗೆ ಫ್ಲೈಟ್ ಬರುತ್ತೊಂದು, ಅದೇ ಒಂದು ಫ್ಲೈಟ್ ಇರೋದು. 6 ಗಂಟೆಗೆ ಬಂದು ಅವರೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ 7, 7:30, 3 ಅವರ್ ಯಾವನ್ ಕಾಯ್ತಾನೆ ಅಂದ್ಬಿಟ್ಟು ಗಾಡಿ ಹೆಂಗಿದ್ರು ಇನ್ನೂ ಹಿಂದೆನೇ ಇತ್ತು. ಕ್ಯೂ ಅಲ್ಲಿ ಹೋಗ್ಸತಿ ಮಧ್ಯಕ್ಕೆ ಸೇರ್ಕೊಂಡಿರಲಿಲ್ಲ. ಸೀದಾ ಆಚೆ ತಕ್ಕೊಂಡು ಬಂದೆ. ಇವಾಗ ಓಲಾ ಊಬರ್ ಡ್ಯೂಟಿ ಆಫ್ ಮಾಡಿಬಿಟ್ಟು ನನಗೂ ನಿಮಗೂ ಸಂಬಂಧನೇ ಇಲ್ಲ ಅಂದ್ಬಿಟ್ಟು ಆಚೆ ಹೋಗ್ಬಿಟ್ಟು ಯಾವ್ದಾದ್ರು ಡ್ಯೂಟಿ ಮಾಡ್ಕೊಳೋಣ ಅಷ್ಟೇ. ಸೊ ಇವಾಗ ಇಲ್ಲಿ ಯಾರೋ ಕೈ ಹೊಡೆದ್ರು, ಎಲ್ಲಿಗೆ ಹೋಗ್ತೀರಾ ಅಂತ. ಹೆಬ್ಬಾಳ ಯಲಹಂಕ ಹೋಗ್ತೀನಿ ನಾನು ಅಂದೆ. ನೀವು ಅಂದೆ. ಹೆಬ್ಬಾಳ ಹೋಗ್ಬೇಕು ಅಂದರು. ಸರಿ ಆಯ್ತು, 800 ರೂಪಾಯಿ ಕೊಡ್ತೀರಾ ಬಿಡ್ತೀನಿ ಅಂದೆ. ಇಲ್ಲ ಅಂತ, ಆಯ್ತು ಹೋಗು ಅಂದೆ. ಹೆಬ್ಬಾಳಿಗೆ ನೀವು 150-200 ರೂಪಾಯಿಗೆ ಬಿಡೋಕ್ಕಾಗುತ್ತಾ ಕರ್ಕೊಂಡು ಹೋಗ್ಬಿಟ್ಟು? ನೋಡೋಣ, ಓಲಾ ಇನ್ನೊಂದ್ಸಲಿ ಆನ್ ಮಾಡ್ತೀನಿ, ಟರ್ಮಿನಲ್ 2ಗೆ ಏನಾರು ಕೊಡ್ತಾನ ಅಂತ. ಏನು ಡ್ಯೂಟಿನೇ ಆಗ್ತಾಯಿಲ್ಲ.
ಒನ್ನು ಹಾಕಿಲ್ಲ, ಟೂನು ಹಾಕಿಲ್ಲ. ಹಾಂ, ಅವಾಗಲೇನಾದರೂ ಪ್ರೈಮ್ಗೆ ಹಾಕಿದ್ದ ನೋಡಿ, ಅಲ್ಲಿ ಮೂಮೆಂಟೇ ಇಲ್ಲ ಅಂತ ಸಾಯ್ತಾ ಇದ್ದೀವಿ. ಇದು ಆಫ್ ಮಾಡ್ಕೊಂಡು ಆಚೆ ಹೋಗೋದೇ ಒಳ್ಳೇದು. ಸೊ ಬನ್ನಿ ಹೋಗೋಣ ಆಚೆ. ಆಫ್ ಮಾಡ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ. ಟೈಮ್ 4 ಗಂಟೆಗೆ ಮನೆಗೆ ಹೋಗಾದ್ರೂ ಮಲ್ಕೊಳೋಣ ಅತ್ಲಾಗೆ.